ನಮಸ್ಕಾರ ಸ್ನೇಹಿತರೆ, ಈ ಗಾದೆಯನ್ನು ಪೂರ್ಣಗೊಳಿಸಿ. ಕಾಯಕವೇ ನರಕ, ಬಿ ಬೇಸರ, ಸಿ ಹೋರಾಟ, ಡಿ ಕೈಲಾಸ. ಸರಿಯಾದ ಉತ್ತರ ಕೈಲಾಸ. ಎರಡನೇ ಪ್ರಶ್ನೆ, ಯಾವ ಪ್ರಾಣಿಗೆ ಐದು ಕಣ್ಣುಗಳಿವೆ? ಆಪ್ಷನ್ಸ್: ಎ ಇರುವೆ, ಬಿ ಜೇನುನೊಣ, ಸಿ ಚಿಟ್ಟೆ, ಡಿ ಹಾವು. ಸರಿಯಾದ ಉತ್ತರ ಜೇನುನೊಣ. ಮೂರನೇ ಪ್ರಶ್ನೆ, ಯಾವ ದೇಶದಲ್ಲಿ ಸಮೋಸ ತಿನ್ನುವುದನ್ನು ಬಾಹಿರವಾಗಿದೆ? Options: A Norway, B Somalia, C Korea, D Malaysia. ಸರಿಯಾದ ಉತ್ತರ ಸೋಮಾಲಿಯಾ. ನಾಲ್ಕನೇ ಪ್ರಶ್ನೆ, ವಿಶ್ವದಲ್ಲಿ ಅತಿ ತಂಪಾದ ಪ್ರದೇಶ? A Bharat, B Antarctica, C America, D Thailand. ಸರಿಯಾದ ಉತ್ತರ ಅಂಟಾರ್ಟಿಕಾ. ಮನುಷ್ಯನು ಎಷ್ಟು ದಿನ ನಿದ್ರೆ ಇಲ್ಲದೆ ಬದುಕಬಲ್ಲ? ಆಪ್ಷನ್ಸ್: ಹತ್ತು ದಿನ, ಬಿ ಹನ್ನೊಂದು ದಿನ, ಸಿ ಹನ್ನೆರಡು ದಿನ, ಡಿ ಹದಿನೈದು ದಿನ. ಸರಿಯಾದ ಉತ್ತರ ಹನ್ನೊಂದು ದಿನ. ಮುಂದಿನ ಪ್ರಶ್ನೆ, ಭಾರತದ ಯಾವ ರಾಜ್ಯಕ್ಕೆ ಐದು ನದಿಗಳ ನಾಡು ಎಂದು ಕರೆಯುತ್ತಾರೆ? ಆಪ್ಷನ್ಸ್: ಎ ಪಂಜಾಬ್, B Karnataka, C Kerala, D Haryana. ಸರಿಯಾದ ಉತ್ತರ ಪಂಜಾಬ್. ಮುಂದಿನ ಪ್ರಶ್ನೆ, ಯಾವ ಜೀವಿಯು ತನ್ನ ಮರಿಗಳಿಗೆ ತನ್ನ ಮಾಂಸವನ್ನು ತಿನ್ನಿಸುತ್ತದೆ? ಆಪ್ಷನ್ಸ್: ಚಿಟ್ಟೆ, ಬಿ ಎರೆಹುಳ, ಸಿ ಮಿಡತೆ, ಡಿ ಚೇಳು. ಸರಿಯಾದ ಉತ್ತರ ಡಿ ಚೇಳು. ಮುಂದಿನ ಪ್ರಶ್ನೆ, ಸೂರ್ಯನಿಗೆ ಅತ್ಯಂತ ಹತ್ತಿರವಾದ ಗ್ರಹ ಯಾವುದು? Options: A Guru, B Budha, C Shani, D Mangala. ಸರಿಯಾದ ಉತ್ತರ ಬಿ ಬುಧ. ಮುಂದಿನ ಪ್ರಶ್ನೆ, ಸೌರಮಂಡಲದ ಅತ್ಯಂತ ಬಿಸಿ ಗ್ರಹ ಯಾವುದು? ಆಪ್ಷನ್ಸ್: ಎ ಮಂಗಳ ಗ್ರಹ, ಬಿ ಬುಧ ಗ್ರಹ, ಸಿ ಗುರು ಗ್ರಹ, ಡಿ ಶುಕ್ರ ಗ್ರಹ.
ಸರಿಯಾದ ಉತ್ತರ ಡಿ ಶುಕ್ರ ಗ್ರಹ. ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? Options: A Uttar Pradesh, B Rajasthan, C Karnataka, D Odisha. ಸರಿಯಾದ ಉತ್ತರ ಎ ಉತ್ತರ ಪ್ರದೇಶ.